ವಿಧಾನಸಭೆಯಲ್ಲಿ ಧಾರ್ಮಿಕ ಅವಹೇಳನಕಾರಿ ಹೇಳಿಕೆ ನೀಡಿದ ಯತ್ನಾಳ್ ವಿರುದ್ಧ ಯಾವುದೇ ಕ್ರಮ ಇಲ್ವಾ? ಯಾವುದೇ ಆಧಾರವಿಲ್ಲದೆ ಮದ್ರಸಾಗಳ ವಿರುದ್ಧ ಗಂಭೀರ ಆರೋಪ ಮಾಡಿರುವ ಯತ್ನಾಳ್ ಸದನದ ಗಾಂಭೀರ್ಯಕ್ಕೆ ಚ್ಯುತಿ ತಂದಿಲ್ವಾ? ಸದನದ ಕಲಾಪದಲ್ಲೇ ಮದ್ರಸಾಗಳ ವಿರುದ್ಧ ಕೆಟ್ಟದಾಗಿ ಮಾತನಾಡಿದ್ದನ್ನ ನಿರ್ಲಕ್ಷಿಸಿ ಬಿಟ್ರೆ ಅದರಿಂದ ನಾಡಿಗೆ ರವಾನೆಯಾಗುವ ಸಂದೇಶ ಏನು? ಶಾಸಕರೊಬ್ಬರು ಸದನದಲ್ಲೇ ಹೀಗೆ ತೀರಾ ಕೀಳುಮಟ್ಟದಲ್ಲಿ ಮಾತನಾಡೋದು ಸಂವಿಧಾನಕ್ಕೆ ಬಗೆದ ಅಪಚಾರ ಅಲ್ವಾ? ತೀರಾ ಮುತಾಲಿಕ್ ಸೂಲಿಬೆಲೆ ಬೀದಿ ಬದಿಯಲ್ಲಿ ಮಾತಾಡದ ಹಾಗೆ ವಿಧಾನಸಭೆಯಲ್ಲೇ ಮಾತಾಡಿದವರ ವಿರುದ್ಧ ಸ್ಪೀಕರ್ ಕ್ರಮ ಕೈಗೊಳ್ಳಬೇಡವೆ? ಕರ್ನಾಟಕ ವಿಧಾನಸಭೆಯಲ್ಲಿ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮದ್ರಸಾಗಳ ಕುರಿತು ನೀಡಿದ ವಿವಾದಾಸ್ಪದ ಹೇಳಿಕೆ ದೊಡ್ಡ ಚರ್ಚೆಗೆ ಕಾರಣ ಆಯಿತು.
ಮದರಸಾಗಳಲ್ಲಿ ಅಲ್ಲಿ ಕಲಿಸೋದೇನು? ಧರ್ಮದ್ದು, ಭಾರತದ ವಿರುದ್ಧ ಶರಿಯತ್ ಕಾನೂನು. ಮದರಸಾಗಳಲ್ಲಿ ಧಾರ್ಮಿಕ ಶಿಕ್ಷಣದೊಂದಿಗೆ ಔಪಚಾರಿಕ ಶಿಕ್ಷಣ ಅಂದ್ರೆ ಏನ್ರಿ? ಧಾರ್ಮಿಕ ಶಿಕ್ಷಣ ಅವ್ರೇನಾದರೂ ಅಲ್ಲಿ ವಿಜ್ಞಾನ, ಗಣಿತ ಏನಾದರೂ ಕಲಿಸ್ತಾರ? ಅಲ್ಲಿ ಕಲಿಸೋದೇನು? ಧರ್ಮದ್ದು, ಭಾರತದ ವಿರುದ್ಧ ಶರಿಯತ್ ಕಾನೂನು.
ಏ ಇದು ನೀವು ಪದೇ ಪದೇ ಆಕ್ಷೇಪ ಮಾತಾಡ್ಬೇಡ್ರಿ.
ಭಾರತ್ ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ ತಾವು?
ಏನ್ ಭಾರತದ ವಿರುದ್ಧ ಅಂದ್ರೆ ಏನ್ರಿ?
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ?
ಏನ್ರಿ ಮಾತಾಡ್ತಾ ಇದ್ದೀರಿ?
ಮದರಸಾಗಳು ಏನ್
ನ್ಯಾಯವಾಗಿ
ಭಾ- ಭಾರತ್
ಕಲಿಸ್ತಾರೆ?
ಮಾತಾಡ್ರಿ.
ವಿರುದ್ಧ ಯಾಕೆ ಹೇಳ್ತೀರಿ ನೀವು?
ಬಾಯಿ ಬಂದಾಗೆ ಮಾತಾಡ್ತೀರಾ ನೀವು?
ದೇಶ ವಿರೋಧಿ
ಏ ಸುಮ್ನೆ ಇರ್ರಿ,
ಏ
ಚಟುವಟಿಕೆಗಳು ನಡೀತಾವೆ ಅಲ್ಲಿ
ಸುಮ್ನೆ ಇರ್ರಿ.
ವಿರುದ್ಧ ವಿರುದ್ಧ ಹೇಳ್ಬೇಡ್ರಿ ನೀವು.
ಬಾಯಿ ಬಂದಾಗೆಲ್ಲ ಮಾತಾಡ್ದೆ
ಮದ್ರಸಾಗಳ. ಅಧ್ಯಕ್ಷರೇ, ಹೊತ್ತು
ವಿರುದ್ಧ ಅಂದ್ರೆ ಏನು?
ಏನ್ರಿ ಭಾರತದ ವಿರುದ್ಧ?
ಅಲ್ಲಿ ಭಾರತದ ವಿರುದ್ಧ,
ಆ ಏನ್ ಮಾತಾಡ್ತಾ ಇದ್ದೀರಿ ನೀವು?
ವಿರುದ್ಧ ಅಂದ್ರೆ ಏನು?
ಹಿರಿಯರಿದ್ದೀರಿ ಅಂತ ಬ- ನಾವು ಮರ್ಯಾದೆ ಕೊಡ್ತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ
ಹಿಂದೂ ಧರ್ಮದ ವಿರುದ್ಧ ಇವತ್ತು ಅಧ್ಯಕ್ಷರೇ
ಏನು ಬೇಕು ನೀವು?
ಇದೆಯೇನ್ರಿ? ಮಾನ ಮರ್ಯಾದೆ ಇದೆಯಾ?
ಒಂದು ಸಾವಿರ
ಮಾನ ಮರ್ಯಾದೆ ಇದೆಯಾ ನಿಮ್ಗೆ?
ರಾಜಕೀಯ
ಏನ್ ತಿಳ್ಕೊಂಡ್ ಮಾತಾಡ್ತೀರಾ?
ಯಾರು
ಯಾವ ಮದ್ರಸಾದಲ್ಲಿ ಭಾರತ ವಿರುದ್ಧ ಪಾಠ ಏ, ಮಾನ ಮರ್ಯಾದೆ ಇಲ್ದೆ ಬಂದು ನಿಂತಿದ್ದೀರ?
ರಾಜಕಾರಣ ಮಾಡೋದ ಇವ್ರ ಹತ್ರ ಏನ್ ಬರೀ ಅವ್ರು ಅವ್ರ ಅಲ್ಲ, ಮಾತಾಡ್ತಿದ್ದಾರೆ, ದಯಮಾಡಿ ಬಿಡಿ.
ಆ? ಬೆಂಕಿ ಹಚ್ತೀರಾ ನೀವು? ಬೆಂಕಿ ಹಚ್ತೀರಾ? ಇಡೀ ಸಮಾಜಕ್ಕೆ ಬೆಂಕಿ ಹಚ್ತೀರಾ? ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಇನ್ವಾಲ್ವ್ ಕೊಡ್ತೀರಾ ಸಮಾಜಕ್ಕೆ?
ಅವರು ಬಜೆಟ್ ಅಲ್ಲಿರೋ ಪುಸ್ತಕ ಬಜೆಟ್ ಹೇಳ್ತಾ ಇದ್ದಾರೆ.
ಹಿಂದೂ ಮುಸ್ಲಿಂ ಜಗಳ ತಂದಿರ್ತೀರಾ?
ಮದ್ರಾಸಗಳಲ್ಲಿ ಭಾರತ ವಿರೋಧಿ ಪಾಠ ಹೇಳಿಕೊಡಲಾಗ್ತಿದೆ ಅನ್ನೋ ಅವರ ಆರೋಪಕ್ಕೆ ಆಡಳಿತಾರೂಢ ಕಾಂಗ್ರೆಸ್ ಕಿಡಿಕಾರಿದ್ದು, ಶಿವಾಜಿನಗರ ಶಾಸಕ ರಿಜ್ವಾನ್ ಅರ್ಷದ್ ಅವರು ಯತ್ನಾಳ್ ಅವರನ್ನ ದೇಶದ್ರೋಹಿ ಅಂತ ಕರೆದು ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಗುರುವಾರ ನಡೆದ ಬಜೆಟ್ ಚರ್ಚೆಯ ವೇಳೆ ಯತ್ನಾಳ್ ಅವರು ಕಾಂಗ್ರೆಸ್ ಸರ್ಕಾರವನ್ನ ಟೀಕಿಸಿ ಮುಸ್ಲಿಂ ಸಮುದಾಯಕ್ಕೆ ಹೆಚ್ಚುವರಿ ಆದ್ಯತೆ ನೀಡಲಾಗಿದೆ ಅಂತ ಆರೋಪಿಸಿದ್ರು. ನೂರು ಉರ್ದು ಶಾಲೆಗಳಿಗೆ ಮೂಲಸೌಕರ್ಯ ಒದಗಿಸಲಾಗಿದೆ. ಮದ್ರಾಸಗಳಲ್ಲಿ ಧಾರ್ಮಿಕ ಶಿಕ್ಷಣದ ಜೊತೆಗೆ ಔಪಚಾರಿಕ ಶಿಕ್ಷಣಕ್ಕೆ ಅನುದಾನ ನೀಡಲಾಗಿದೆ. ಆದರೆ ಮದ್ರಸಾಗಳಲ್ಲಿ ಭಾರತ ವಿರೋಧಿ ಚಟುವಟಿಕೆಗಳನ್ನು ಕಲಿಸಲಾಗ್ತಿದೆ ಅಂತ ಹೇಳಿದ್ರು. ಇದಕ್ಕೆ ಕಾಂಗ್ರೆಸ್ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದ್ರು. ಯತ್ನಾಳ್ ಅವರ ಈ ಹೇಳಿಕೆಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿ ಶಿವಾಜಿನಗರ ಶಾಸಕ ರಿಜ್ವಾನ್ ಅರ್ಷದ್ ತಕ್ಷಣ ಪ್ರತಿಕ್ರಿಯಿಸಿ, ನೀವೇನ್ ಮಾತಾಡ್ತಾ ಇದ್ದೀರಾ ಸ್ವಾಮಿ, ಇಂತಹ ಹುರುಳಿಲ್ಲದ ಆರೋಪಗಳನ್ನ ಮಾಡಬೇಡಿ ಅಂತ ಹೇಳಿದ್ರು. ರಿಜ್ವಾನ್ ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ, ಯಾವ ಮದ್ರಸಾದಲ್ಲಿ ಭಾರತ ವಿರೋಧಿ ಪಾಠ ಕಲಿಸ್ತಾರೆ, ಯಾರ ಮೇಲಾದ್ರೂ ಆರೋಪ ಮಾಡೋಕೆ ಯಾವುದೇ ಆಧಾರ ಇದೆಯಾ, ನೀವು ಸಮಾಜಕ್ಕೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಿದ್ದೀರಾ ಅಂತ ಪ್ರಶ್ನಿಸಿದ್ರು. ಅಲ್ಲದೆ ಯತ್ನಾಳ್ ಅವರ ಮಾತುಗಳು ದೇಶದ್ರೋಹಿಯಾಗಿವೆ, ಅವರನ್ನ ತಕ್ಷಣ ಅಮಾನತುಗೊಳಿಸಬೇಕು ಮತ್ತು ಕ್ಷಮೆ ಕೇಳಿಸಬೇಕು ಅಂತ ಒತ್ತಾಯಿಸಿದ್ರು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಶಾಸಕರು ಹಾಗೂ ಸಚಿವ ಎಂಬಿ ಪಾಟೀಲ್ ಕೂಡ ಯತ್ನಾಳ್ ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಇಂತಹ ಹೇಳಿಕೆಗಳನ್ನ ಸದನದಲ್ಲಿ ಒಪ್ಪುವಂತಿಲ್ಲ, ನೀವು ಹಿರಿಯ ಶಾಸಕರಾಗಿದ್ದರೂ ಸಮಾಜದ ಸಾಮರಸ್ಯ ಹಾಳು ಮಾಡುವ ರೀತಿಯಲ್ಲಿ ಮಾತಾಡ್ತಿದ್ದೀರಿ ಅಂತ ಎಂಬಿ ಪಾಟೀಲ್ ವಾಗ್ದಾಳಿ ನಡೆಸಿದ್ರು. ಯತ್ನಾಳ್ ಅವರ ಹೇಳಿಕೆಗೆ ಬೆಂಬಲವಾಗಿ ಬಿಜೆಪಿ ಶಾಸಕರು ನಿಂತಾಗ ಕಾಂಗ್ರೆಸ್ ಶಾಸಕರು ರಿಜ್ವಾನ್ ಅರ್ಷದ್ ಬೆಂಬಲಕ್ಕೆ ನಿಂತರು. ಪರಿಣಾಮವಾಗಿ ಸದನದಲ್ಲಿ ತೀವ್ರ ಗದ್ದಲ ಕೋಲಾಹಲ ಉಂಟಾಯಿತು. ಸಭಾಧ್ಯಕ್ಷ ಯುಟಿ ಖಾದರ್ ಗದ್ದಲವನ್ನ ಶಮನಗೊಳಿಸೋಕೆ ಮುಂದಾಗಿ ಈ ಹೇಳಿಕೆ ಪರಿಶೀಲನೆಗೆ ಒಳಪಡಿಸಲಾಗತ್ತೆ, ಅಸಂವಿಧಾನಿಕ ಪದಗಳಿದ್ರೆ ಅವುಗಳನ್ನ ದಾಖಲೆಗಳಿಂದ ತೆಗೆದುಹಾಕಲಾಗುತ್ತೆ ಅಂತ ಹೇಳಿದ್ರು. ನಾವು ಮದ್ರಸದಲ್ಲಿ ಕಲ್ತಿದ್ದೀವಿ ಅಂತ ಹೇಳಿದ ಸ್ಪೀಕರ್ ಯುಟಿ ಖಾದರ್ ಅವರು ಯತ್ನಾಳ್ ಹೇಳಿಕೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ಗದ್ದಲದ ನಡುವೆನೇ ಯತ್ನಾಳ್ ತಮ್ಮ ಮಾತನ್ನ ಮುಂದುವರಿಸಿ, ಈ ಬಜೆಟ್ ರೈತರ, ದೀನದಲಿತರ ಪರವಲ್ಲ, ಇದು Taliban budget, Pakistan budget, ಹಲಾಲ್ ಬಜೆಟ್ ಆಗಿದೆ ಅಂತ ಟೀಕಿಸಿದ್ರು. ಯತ್ನಾಳ್ ಅವರ ಹೇಳಿಕೆಗೆ ಸದನದಲ್ಲಿದ್ದ ಕಾಂಗ್ರೆಸ್ ಶಾಸಕರು ವಿರೋಧ ವ್ಯಕ್ತಪಡಿಸಿದ್ದರೂ ಸ್ಪೀಕರ್ ಅಥವಾ ಸರ್ಕಾರ ಅವರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳುವ ಸೂಚನೆ ನೀಡಿಲ್ಲ. ಯಾವುದೇ ಆಧಾರವಿಲ್ಲದೆ ಮದ್ರಸಗಳನ್ನ ಯಾರು ಬೇಕಾದರೂ ದೇಶದ್ರೋಹದ ಜೊತೆ ಜೋಡಿಸೋಕೆ ಸಾಧ್ಯನಾ? ಈ ರೀತಿ ಶಾಸಕರೇ ಮಾತಾಡಿದ್ರೆ ಯಾವುದೇ ಕ್ರಮ ಇಲ್ವಾ? ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮದ್ರಸಗಳನ್ನ ದೇಶದ್ರೋಹಕ್ಕೆ ಜೋಡಿಸಿದ್ದು ಮಾತ್ರವಲ್ಲ, ರಾಜ್ಯದ ಬಜೆಟ್ ಅನ್ನ Taliban budget, Pakistan budget, ಹಲಾಲ್ ಬಜೆಟ್ ಅಂತ ಕರೆಯೋ ಮೂಲಕ ಸಂವಿಧಾನಾತ್ಮಕ ಗಾಂಭೀರ್ಯಕ್ಕೆ ಚ್ಯುತಿ ತಂದಿದ್ದಾರೆ. ಆದರೆ ಸಭಾಧ್ಯಕ್ಷ ಯುಟಿ ಖಾದರ್ ಈ ಅವಹೇಳನಕಾರಿ ಹೇಳಿಕೆಗಳ ವಿರುದ್ಧ ಇನ್ನೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಯತ್ನಾಳ್ ಅವರಂತಹ ಶಾಸಕರು ನಿರ್ಭಯವಾಗಿ ಸದನದಲ್ಲೇ ಹಿಂದೂ ಮುಸ್ಲಿಂ ದ್ವೇಷ ಹರಡೋಕೆ ಪ್ರಯತ್ನ ಮಾಡುವಾಗ ಅವರ ವಿರುದ್ಧ ಕ್ರಮ ಕೈಗೊಳ್ಳದೇ ಇರುವುದು ಅವರ ಅಸಂವಿಧಾನಿಕ ಮಾತಿಗೆ ನೀಡುವ ಸಾಂವಿಧಾನಿಕ ರಕ್ಷಣೆ ಅಲ್ವಾ? ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣವಚನ ಸ್ವೀಕರಿಸಿದ ವ್ಯಕ್ತಿನೇ ಸಂವಿಧಾನ ವಿರೋಧಿ ಹೇಳಿಕೆಯನ್ನ ನೀಡಿದ್ರೆ ಅವರ ವಿರುದ್ಧ ಯಾಕೆ ಕ್ರಮವನ್ನು ತೆಗೆದುಕೊಳ್ಳಲಾಗ್ತಿಲ್ಲ? ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿರುವ ಇಂತಹ ಹೇಳಿಕೆಗಳು ಸದನಕ್ಕೆ ಅವಮಾನ ಅಲ್ವಾ? ಈ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ, ದೇಶಕ್ಕಾಗಿ ಹುತಾತ್ಮರಾದ ಮದ್ರಸಾಗಳಿಂದ ಬಂದ ನೂರಾರು ಹುತಾತ್ಮರಿಗೆ ಯತ್ನಾಳ್ ವಿಧಾನಸಭೆಯಲ್ಲೇ ಅವಮಾನ ಮಾಡಿದ್ದಕ್ಕೆ ಯಾವುದೇ ಕ್ರಮ ಇಲ್ಲ ಅಂದ್ರೆ ಏನರ್ಥ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.